Hi, welcome back to Milana'sFamilyVlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವ್ಲಾಗಲ್ಲಿ ನಾನು ಸ್ವಲ್ಪ gardening ಬಗ್ಗೆ ಹೇಳ್ಬೇಕು. ಗಾರ್ಡನ್ ಅಲ್ಲಿ ಏನೆಲ್ಲ ಚೇಂಜಸ್ ಮಾಡಿದೀನಿ ಒಂದು ವಾರದಲ್ಲಿ, ಹಾಗೇನೆ ಯಾವ್ದೆಲ್ಲ ಹೊಸ ಗಿಡಗಳಲ್ಲಿ ಹೂಗಳಾಗಿದೆ ಅಂತ ತೋರಿಸ್ತೀನಿ. ಸೊ ಬನ್ನಿ ಹಾಗಾದ್ರೆ ಹೋಗಿ ಗಾರ್ಡನ್, terracegarden ಹೋಗೋಣ, ಹೋಗಿ ನೋಡ್ಕೊಂಡ್ ಬರೋಣ.
ನೋಡಿ, ಇಲ್ಲಿ ಸೈಡಿಂದ ಸ್ಟೆಪ್ ಇದೆ, ಇಲ್ಲಿಂದ ಹೋಗಬೇಕು ಟೆರೆಸ್ಗೆ. ಇದು ನೋಡಿ ಕಸ ಎಷ್ಟೊಂದು ಬಿದ್ಕೊಂಡಿದೆ ಅಂತ. ಇದು ನಾನು ಮಾರ್ನಿಂಗ್ ಗುಡಿಸಿರುವಂಥದ್ದು. ಇವಾಗ ಎಲ್ಲ ಎಲೆಗಳು ಉದುರೋ ಟೈಮ್ ಅಲ್ಲ, ಹಾಗೆ ಸಿಕ್ಕಾಪಟ್ಟೆ ಎಲೆ ಉದುರ್ತಾ ಇದೆ. ಇದೇನು ನಾನು ವೇಸ್ಟ್ ಮಾಡಲ್ಲ, ಎಲ್ಲ ಎಲೆಗಳನ್ನು ಹೀಗೆ ಕಲೆಕ್ಟ್ ಮಾಡಿಕೊಂಡು ಒಂದು ಕವರಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನು ಕಾಂಪೋಸ್ಟ್ ಮಾಡೋಕ್ಕೂ ಯೂಸ್ ಮಾಡ್ಕೊಳ್ಬೋದು, ಹಾಗೆಯೇ ನಾನು ರೀಪಾಟ್ ಮಾಡೋಕ್ಕೂ ಕೂಡ ಇದನ್ನೇ ಯೂಸ್ ಮಾಡ್ಕೊಳ್ತೀನಿ. ಗಿಡಗಳು ಹಾಗೆ ಚೆನ್ನಾಗಿ ಬರುತ್ತೆ ಇದರಲ್ಲಿ. ನೀವು ಬೇರೆ ಒಂದು ಕಾಂಪೋಸ್ಟ್ ಯೂಸ್ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ 2 ವೀಕ್ಸ್ ಬ್ಯಾಕ್ ನಾನು ಮೆಣಸಿನಕಾಯಿ ಬೀಜ ಹಾಕಿದ್ದೆ, ಅದೆಲ್ಲ ಹುಡ್ಕೊಂಡಿದೆ. ಹಾಗೆಯೇ ಒಂದಷ್ಟು ಗಿಡಗಳನ್ನು ನಾನು ಬೇರೆ ಪಾಟಿಗೆ ಇದು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಪಾಟ್ ಇದ್ದ ಕಾರಣ ಎರಡೆರಡು ಗಿಡಗಳನ್ನು ನೆಟ್ಟಿದ್ದೀನಿ. ಹಾಗೆ ದೊಡ್ಡ ಪಾಟಿಗೆ ನಾಲ್ಕು ನಾಲ್ಕು ಗಿಡಗಳನ್ನು ನೆಟ್ಟಿದ್ದೀನಿ. ಇನ್ನೂ ಹಾಗೆ ಮೆಣಸಿನಕಾಯಿ ಗಿಡಗಳು ತುಂಬ ಇದೆ. ಆದರೆ ಈಗ ತುಂಬ ಬಿಸಿಲು ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಇದು ಮಾಡೋದು ತುಂಬ ಕಷ್ಟನೇ. ಇದು ಇವಾಗ ನಾನು ಶೇಡಲ್ಲಿ ಇಟ್ಟಿದ್ದೀನಿ. ಇದು ರಿಪೋರ್ಟ್ ಮಾಡಿ ಆಲ್ರೆಡಿ 3-4 ಡೇಸ್ ಆಯಿತು. ನೆಕ್ಸ್ಟ್ ಇಲ್ಲಿ ನೋಡಿ, ಇದೆಲ್ಲ ರಾಮೋಹಳ್ಳಿ ನರ್ಸರಿಯಿಂದ ತಂದಿರೋಂಥ ಕಟ್ಟಿಂಗ್ಸ್. ಕಟ್ಟಿಂಗ್ಸ್ ಅಂದರೆ ಅದೆಲ್ಲ ವೇಸ್ಟಲ್ಲಿತ್ತು, ಅಂದರೆ ಅವರೆಲ್ಲ ಕ್ಲೀನ್ ಮಾಡುವಾಗ ಇದು ಮಾಡಿ ಸೈಡಿಗೆ ಹಾಕಿಟ್ಟಿದ್ರು. ನಾನು ಅದರಿಂದ ಇದು ಎತ್ಕೊಂಡು ಬಂದಿರೋವಂಥದ್ದು. ಫುಲ್ಲು ಒಣಗೋಗಿತ್ತು, ಆದರೂ ಕೂಡ ಕಟ್ಟಿಂಗ್ಸ್ ನೋಡೋಣ ಬಂದರೆ ಬರುತ್ತೆ ಅಂತ ತಗೊಂಡು ಬಂದಿದ್ದೆ. ಸೊ ಅದನ್ನೆಲ್ಲ ಹಾಕಿಟ್ಟಿದ್ದೀನಿ ನೋಡಿ ಇಲ್ಲಿ. ಬಟ್ ಚೆನ್ನಾಗಿ ಬರ್ತಾ ಇದೆ ಅಂತ ನನಗೆ ಅನ್ನಿಸುತ್ತೆ. ಬಂದಿಲ್ಲ ಅಂದರೂ ಪರವಾಗಿಲ್ಲ, ಏನು ಹಣ ಕೊಟ್ಟು ತಗೊಂಡ್ಬಂದಿರೋದಲ್ಲ ಅಲ್ಲ, ಅದಕ್ಕೋಸ್ಕರ. ಆದ್ರೂ ಹಣ ಕೊಟ್ಟು ತಗೊಂಡು ಬಂದದಕ್ಕಿಂತ ಜಾಸ್ತಿನೇ ಖುಷಿಯಾಗುತ್ತೆ ಈ ಗಿಡಗಳೆಲ್ಲಾದರೂ ಚೆನ್ನಾಗಿ ಬೆಳ್ಕೊಂಡು ಹೂಗಳನ್ನು ಬಿಟ್ಟರೆ. ಅದರಲ್ಲಿ ಸಿಗುವಂಥ ಸಂತೋಷ ನಾವು ಹಣ ಕೊಟ್ಟು ತಂದ ಗಿಡದಲ್ಲಿ ಕೂಡ ಸಿಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಕಸಿ ಒಂದಲಗ. ನಂತರ ಎರಡು ಥರದ್ದು ಕೂಡ ಇದೆ, ನಾಟಿ ಕೂಡ ಇದೆ. ಇದು ಹಾಕಿ ಸುಮಾರು ಒಂದು ತಿಂಗಳಾಯಿತು. ಒಂದು ಚಿಕ್ಕ ಕಟ್ಟಿಂಗಿಂದ ಹಾಕಿರುವಂಥದ್ದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಇದು ಜಾಸ್ತಿ ನಾವು ಬಿಸಿಲಲ್ಲಿ ಇಡಬಾರ್ದು, ಸ್ವಲ್ಪ ನೆರಳಿದ್ದ ಜಾಗದಲ್ಲಿ ಇಡಬೇಕು. ಅಟ್ಲೀಸ್ಟು 2 ಅವರ್ಸ್ ಬಿಸಿಲಾದರೂ ಬೇಕಾಗುತ್ತೆ. ಆದರೆ ಹಾಗೆಯೇ ಅದರಲ್ಲೊಂದು ಚಿಕ್ಕ ಬಸಳೆ ಗಿಡ ಕೂಡ ಹುಟ್ಕೊಂಡಿದೆ.
ಇದೆಲ್ಲ ನೋಡಿ ಲಾಸ್ಟ್ ಟೈಮ್ ನಾನು ರಾಮಹಳ್ಳಿ ನರ್ಸರಿಯಿಂದ ತಂದಂಥ ಗಿಡಗಳು ಎಲ್ಲ ರೀಪಾಟ್ ಮಾಡಿದ್ದೇನೆ ನೋಡಿ. ಎಲ್ಲ ಗಿಡಗಳು ಚೆನ್ನಾಗಿ ಬಂದಿದೆ. ಆದರೆ ಇದೊಂದು ಸ್ವಲ್ಪ ಬಿಸಿಲು ಬಿದ್ದಾಗ ಬಾಡಿ ಹೋಗುತ್ತೆ. ಯಾಕಂದರೆ ಇದು ನೋಡಿ, ಇದರ ಸ್ಟೆಮ್ಮು ನೋಡಿ ತುಂಬ ಎಳೆದಿದೆ. ನಾವು ನರ್ಸರಿಯಿಂದ ಗಿಡಗಳನ್ನು ಸೆಲೆಕ್ಟ್ ಮಾಡುವಾಗ ಇದನ್ನೊಂದನ್ನು ನೆನಪಲ್ಲಿ ಇಟ್ಕೋಬೇಕು. ಸ್ಟೆಮ್ ಯಾವಾಗಲೂ ಸ್ವಲ್ಪ ಹಾರ್ಡಾಗಿರೋದು ಅಂತಂದರೆ ಬೆಳೆದಿರೋ ಸ್ಟೆಮ್ ಇರೋವಂಥ ಗಿಡವನ್ನೇ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಅದನ್ನು ಸರ್ವೈವ್ ಮಾಡೋದು ತುಂಬಾ ಕಷ್ಟ. ಇದು ನೋಡಿ ಎಷ್ಟು ಎಳೆದಿದೆ ನೋಡಿ. ಇದು ಬಿಸಿಲು ಬಿದ್ದಾಗ ಬಾಡ್ಕೊಂಡ್ಬಿಡುತ್ತೆ, ಆದರೆ ಮಾರ್ನಿಂಗ್ ಸ್ವಲ್ಪ ಸರಿಯಾಗುತ್ತೆ. ನೋಡೋಣ ಹೇಗೆ ಬರುತ್ತೆ ಅಂತ. ಆದರೆ ತುಂಬ ಬಂಚಾಗಿತ್ತಲ್ಲ, ಅದಕ್ಕೋಸ್ಕರ ನಾನು ತಗೊಂಡೆ. ಇದು ಕೂಡ ಹಾಗೆ ರಾಮಹಳ್ಳಿ ನರ್ಸರಿಯಿಂದ ತಂದಿರೋದು. ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಗಿಡಗಳು ಕೂಡ ಚೆನ್ನಾಗಿ ಬಂದಿದೆ. ರೀಪಾಟ್ ಮಾಡಿದ ತಕ್ಷಣ ನಾವು ನೋಡಿ ನರ್ಸರಿಯಿಂದ ಗಿಡಗಳನ್ನು ತಂದುಬಿಟ್ಟು ಒಂದು 2-3 ದಿವಸ ಆದರೂ ನಾವು ಹಾಗೆ ಇಡಬೇಕು. ತಕ್ಷಣ ನಾವು ರೀಪಾಟ್ ಮಾಡಲಿಕ್ಕೆ ಹೋಗಬಾರ್ದು. ಹಾಗೆಯೇ ರೀಪಾಟ್ ಮಾಡಿಬಿಟ್ಟು ಡೈರೆಕ್ಟ್ ಸನ್ಲೈಟಿಗೆ ಇಡಲೇಬಾರ್ದು. ಶೇಡಲ್ಲಿ ಸ್ವಲ್ಪ ಒಂದು 2-3 ದಿವಸ ಇಡಬೇಕು. ಆಮೇಲೆ ನಿಧಾನವಾಗಿ ನಾವು ಅದನ್ನು ಬಿಸಿಲಿಗೆ ಇಡಬೇಕು. ಇಲ್ಲಿ ನೋಡಿ, ಇದು ಹೂವು ಒಂದು ಗಿಡದಲ್ಲಿ ಒಂದೇ ಸಲ ಒಂದು 5-6 ಹೂವು ಆಗಿತ್ತು ಇದೇ ಇದರಲ್ಲಿ. ಆದರೆ ಒಂದು ಕೂಡ ನೋಡಿ ಚೆನ್ನಾಗಿ ಅರಳೇ ಇಲ್ಲ. ಎಲ್ಲ ಬಿಸಿಲಿಗೆ ಮೊಗ್ಗಲೇ ಎಲ್ಲ ನೋಡಿ ಒಣಗಿದೆ ನೋಡಿ. ಎಲ್ಲ ಹೂಗಳು ಹಾಗೇನೆ ಆಗಿ ಹೋಯಿತು. ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಅಂದರೆ ಒಂದು ಸೈಡು ಚೆನ್ನಾಗಿ ಬಿಸಿಲು ಬೀಳುತ್ತೆ, ಇನ್ನೊಂದು ಸೈಡ್ ಇಲ್ಲ. ಇದೊಂದು ಕನಕಾಂಬರ, 2 ಕಲರ್ ಇದೆ ನನ್ನ ಹತ್ರ. ಹಾಗೆಯೇ ನಿತ್ಯ ಪುಷ್ಪನ ಹಾಗೆ 2 ಕಲರ್ ಇದೆ. ಇದು ಪರ್ಪಲ್ ಕಲರ್ ಮತ್ತು ಇನ್ನೊಂದು ವೈಟ್ ಕಲರ್ ಕೂಡ ಇದೆ. ರುದ್ರಾಕ್ಷಿ ಹೂವು ಇದು ಒಂದೇ ಕಲರ್ ಇರೋದು. ಇದು ಹಾಗೆಯೇ ಬೀಜದಿಂದ ಹಾಕಿರೋದು. ನಾನು ಒಂದು ಬೀಜ ಒಂದು ಹಾಕಿದರೆ ಸಾಕು, ಎಲ್ಲ ಹುಡ್ಕೊಂಡು ಬಿಡುತ್ತೆ ಅದು. ಇದು ಹಾಗೆಯೇ ನರ್ಸರಿಯಿಂದ ತಂದಿರೋಂಥ, ರೀಸೆಂಟ್ಲಿ ತಂದಿರೋಂಥ ಗಿಡ. ಇದರಲ್ಲಿ ತರುವಾಗ 2-3 ಹೂವಿತ್ತು. ಇವಾಗೆಲ್ಲ ಅದನ್ನು ಚೆನ್ನಾಗಿ ಪ್ರೂನ್ ಮಾಡಬೇಕು. ಇದು ನೋಡಿ ದಾಸವಾಳ ಗಿಡ. ದಾಸವಾಳ ಗಿಡದಲ್ಲಿ ಒಂದಲ್ಲ ಒಂದು ಗಿಡದಲ್ಲಿ ಹೂ ಬಿಡ್ತಾನೆ ಇರುತ್ತೆ. ನನಗೆ ದಾಸವಾಳ ಗಿಡನೇ ಇವಾಗಂತೂ ತುಂಬಾ ಬೆಳೆಸಬೇಕು ಅಂತ ಆಸೆ ಬಂದಿದೆ. ಯಾಕೆಂದರೆ ಇದರಲ್ಲಿ ಒಂದಲ್ಲ ಒಂದು ಗಿಡದಲ್ಲಿ ಹೂವು ತಪ್ಪೋದೇ ಇಲ್ಲ. ಹಾಗೆ ದೇವರ ಪೂಜೆಗೂ ಕೂಡ ಏನೂ ತೊಂದರೆ ಇಲ್ಲ. ಸೊ ಇದೊಂದು ಬೀಜ ನಾನು ಲಾಲ್ಬಾಗಿಂದ ತಂದಿರುವಂಥದ್ದು. ಸೊ ಇದರಲ್ಲಿ 2-3 ಕಲರ್ ತಂದಿದೆ. ಎಷ್ಟು ಚಿಕ್ಕ ಗಿಡದಲ್ಲಿ ನೋಡಿ ಹೂವಾಗಿದೆ ನೋಡಿ. ಬೀಜ ಹಾಗೇನೇ ಇದೆ, ಬಟ್ ನಾನು ಅದನ್ನು ಯೂಸ್ ಮಾಡೋಕ್ಕೆ ಹೋಗಿಲ್ಲ. ಇವಾಗಂತೂ ತುಂಬ ಬಿಸಿಲಲ್ವ, ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಗುವಾಗ ಪುನಃ ಎಲ್ಲ ಹೊಸದಾಗಿ ಬೀಜದಿಂದ ಹಾಕಿರುವಂಥ ಗಿಡಗಳನ್ನು ಮಾಡ್ಕೊಳ್ಬೇಕು. ಇದು ನೋಡಿ ಆರೆಂಜ್ ಕಲರ್, ಇದು ತುಂಬ ಬ್ರೈಟ್ ಆರೆಂಜ್ ಇದು. ಇದು ಅಂದರೆ ಗಾರ್ಡನಲ್ಲಿ ಎಲ್ಲೇ ಹೋದರೂ ಕೂಡ ಫಸ್ಟ್ ಎದ್ದು ಕಾಣೋದು ಇದೇನೆ, ಅಷ್ಟು ಬ್ರೈಟ್ ಇದೆ. ಇದು ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಯಾಕೆಂದರೆ ಬಿಸಿಲಿಂದಾಗಿ.
ನೋಡಿ, ಮೊಗ್ಗಲ್ಲಿ ಕೂಡ ಹಾಗೇನೆ ನೋಡಿ, ಇದು ಕೂಡ ಬಿಸಿಲಿಂದಾಗಿ ಇದು ಹಾಳಾಗ್ತಾ ಬಂದಿದೆ. ತುಂಬ ಚೆನ್ನಾಗಿದೆ ಒಂದು ಕಲರ್, ಅಷ್ಟು ಬ್ರೈಟ್ ಕಲರ್ ಇದು. ಹಾಗೆಯೇ ಇದು ಕೂಡ ಆರೆಂಜ್ ಕಲರ್, ಆದರೆ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನಿಮಗೆ ಕ್ಯಾಮರಾದಲ್ಲಿ ಅಷ್ಟು ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ roseplant ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಕೂಡ ಇದೆ ನೋಡಿ. ನೆಕ್ಸ್ಟ್ ಇದೊಂದು ಪಿಂಕ್ ಕಲರು, ಇದು ಚೆನ್ನಾಗಿದೆ, ಬಟ್ ಹೂವು ಆಗೊಂದು ಈಗೊಂದು ಆಗ್ತಾ ಇರುತ್ತೆ ಅಷ್ಟೇ. ಇದು ಚೆನ್ನಾಗಿದೆ. ನೆಕ್ಸ್ಟ್ ಬಂದಿಲ್ಲಿ ಆರೆಂಜ್ ಮತ್ತು ವೈಟ್, ಇದು ಡಬಲ್ ಕಲರ್. ಇದು ಡಬಲ್ ಕಲರ್ ಇದು ನನ್ನ ಹತ್ರ 2-3 ಗಿಡಗಳಿದೆ. ಇದೊಂದು, ಇನ್ನೊಂದು ಪಿಂಕ್ ಮತ್ತು ವೈಟ್ ಕಲರ್ ಇದೆ. ಹಾಗೆ ಇನ್ನೊಂದು ಮೆರೂನ್ ಮತ್ತು ವೈಟ್ ಕಲರ್ ಕೂಡ ಇದೆ. ನೆಕ್ಸ್ಟ್ ಇಲ್ಲಿ ಒಂದು ಇದೊಂಥರ ಹಾಫ್ ವೈಟ್, ಬಟ್ ಇದರ ಪೆಟಲ್ಸ್ ಎಷ್ಟು ತಿಕ್ಕಾಗಿದೆ ಅಂದರೆ ಹೂ ಬಿಟ್ಟರೆ ಇದು ಒಂದು ವಾರಗಳ ಕಾಲ ಇರುತ್ತೆ, ಏನೂ ಆಗಲ್ಲ, ಹಾಗೇನೇ ಇರುತ್ತೆ ಇದು. ಅಷ್ಟು ಒಂದು ಹೂ ಒಂಥರ ಸ್ಟ್ರಾಂಗ್ ಆಗಿದೆ ಇದು. ನೆಕ್ಸ್ಟ್ ಕರ್ಣಕುಂಡಲ, ಇದು ಬೀಜ ಅಲ್ಲಲ್ಲಿ ಬಿದ್ದು ಹುಟ್ಟಿರೋದು, ನಾನು ಹಾಕಿರೋದಲ್ಲ. ಇದು ನೋಡಿ ಜೆರೇನಿಯಂ, ನನ್ನ ಹತ್ರ ಒಂದೇ ಕಲರ್ ಇರೋದು ಇದು. ಇದು ರೆಡ್ ಕಲರು. ಇದು ರೀಸೆಂಟ್ಲಿ ನಾನು ರೀಪಾಟ್ ಮಾಡಿದೆ. ರೀಪಾಟ್ ಮಾಡಿದ ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನೋಡಿ ಇಲ್ಲಿ ಇದು ಕನಕಾಂಬರ ಗಿಡ. ನನ್ನ ಹತ್ರ ಎರಡೇ ಕಲರ್ ಇರೋದು, ಇದು ಸ್ವಲ್ಪ ಆರೆಂಜ್ ಕಲರ್ ಇದು. ಈ ಗಿಡವನ್ನು ನಾವು ಬೀಜದಿಂದ ಕೂಡ ಬೆಳ್ಕೊಳ್ಬೋದು. ನಾನು ಕೂಡ ಹಾಗೇನೆ ಒಂದು ಗಿಡ ಇತ್ತಷ್ಟೇ ನನ್ನಲ್ಲಿ, ಅದನ್ನು ಕೂಡ ನಾನು ಬೀಜದಿಂದಲೇ ಬೆಳ್ಕೊಂಡಿದ್ದು. ನೋಡಿ, ಇದರ ಒಳಗಡೆ ಬೀಜ ಇರುತ್ತೆ. ಇದನ್ನು ಹಾಕಿದರೆ ಹಾಗೆ ಗಿಡಗಳು, ಚಿಕ್ಕ ಚಿಕ್ಕ ಗಿಡಗಳು ಹುಟ್ಕೊಂಡು ಅದನ್ನು ನಮಗೆ ಆಮೇಲೆ ರೀಪಾಟ್ ಮಾಡ್ಕೊಳ್ಬೋದು. ಬೇರೆ ಗಿಡ ಬೇರೆ ಪಾಟಿಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ಇದು ನೋಡಿ ರೆಡ್ ಕಲರ್ ರೋಸ್ ಇದು. ಇದು ಹಾಗೆಯೇ ಬಿಸಿಲಿಗೆ ಈ ಥರ ಆಗಿದೆ ಈಗ, ಚೆನ್ನಾಗಿ ಹೂವೇ ಬಿಡ್ತಾ ಇಲ್ಲ ಇದರಲ್ಲಿ. ನೋಡಿ, ಹೂವು ಆಲ್ರೆಡಿ ಎಲ್ಲ ಒಣಗೋಗಿದೆ ನೋಡಿ. ಸೊ ಏನು ಮಾಡೋದು, ಬಿಸಿಲು ಬೇಕೇ ಬೇಕು. ರೋಸ್ ಮತ್ತು ಹೈಬಿಸ್ಕಸ್ಗೆ ಚೆನ್ನಾಗಿ ಬಿಸಿಲು ಬೀಳಬೇಕು, ಇಲ್ಲಾಂದರೆ ಹೂಗಳನ್ನು ಬಿಡಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೂಡ ಕರ್ಣಕುಂಡಲ ಹೂ ಬಿಟ್ಕೊಂಡಿದೆ. ಹಾಗೆಯೇ ಇದೊಂದು ಬೇರೆ ಕಲರ್ ಇದು. ಇದು ಹೊಸದಾಗಿ ನಾನು ಇವಾಗ ಹಾಕಿರೋದು ಕರ್ಣಕುಂಡಲ ಬೀಜ. ನೋಡಿ, ಈ ಬಕೆಟಲ್ಲಿ ನಾನೆಲ್ಲ ಕಿಚನ್ ವೇಸ್ಟ್ ಮತ್ತು ಅಕ್ಕಿ ತೊಳೆದಂಥ ನೀರನ್ನೆಲ್ಲ ಹೀಗೆ ತುಂಬಿಸಿಟ್ಕೊಳ್ತೀನಿ. ಇದನ್ನು ಹಾಗೆಯೇ ಡೈಲಿ ಗಿಡಗಳಿಗೆ ಯೂಸ್ ಮಾಡ್ತೀನಿ ಫರ್ಟಿಲೈಸರ್ ಆಗಿ. ಇದು ನೋಡಿ ದೊಡ್ಡಪತ್ರೆ ಗಿಡ, ಇದು ಕೂಡ ನಾನು ಹಾಗೆ ರೀಸೆಂಟಾಗಿ ರಿಪಾಟ್ ಮಾಡಿರೋದು. ಯಾಕಂದರೆ ಆ ಪಾಟಲ್ಲಿ ಚೆನ್ನಾಗಿ ಬರ್ತಿರಲಿಲ್ಲ, ಹಾಗೆಯೇ ಎಲ್ಲ ಈ ಕಾಂಡ ಕೊರೆಯಂಥ ಒಂದು ಹುಳಗಳೆಲ್ಲ ತುಂಬ್ಕೊಂಡ್ಬಿಟ್ಟಿತ್ತು. ಹಾಗೆ ಆ ಮಣ್ಣನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಮಣ್ಣು ಹಾಕಿಬಿಟ್ಟು ಇವಾಗ ನಾನು ರೀಸೆಂಟ್ಲಿ ರೀಪಾಟ್ ಮಾಡಿರೋದು.
ಟೊಮೆಟೊ ಅಂತೂ ತುಂಬಾ ಆಗಿತ್ತು, ಇವಾಗೆಲ್ಲ ಒಣಗೋಗಿದೆ ನೋಡಿ. ತುಂಬಾ ತುಂಬ ಗಿಡಗಳಿತ್ತು, ಎಲ್ಲ ಹೊರಟೋಗಿದೆ. ಇದು ಬಸಳೆ ಬೀಜ, ಬಸಳೆ ಎಲೆಯನ್ನೆಲ್ಲ ತೆಗೆದು ಸಾಂಬಾರು ಮಾಡಿದ್ದೀನಿ. ಇವಾಗ ಖಾಲಿ ಬೀಜ ಮಾತ್ರ ಉಳ್ಕೊಂಡಿದೆ. ಇದಂದರೆ ಚೆನ್ನಾಗಿ ಒಣಗಿದ ಮೇಲೆ ಇದನ್ನು ಬೀಜ ಹಾಕಿಬಿಟ್ಟು ಬೀಜದಿಂದ ನಾವು ಗಿಡಗಳನ್ನು ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಇಲ್ಲೊಂದು ಚಿಕ್ಕ ಗಿಡ ಬಂದಿದೆ, ಅದರದ್ದೇ ಅದು. ಇದು ನೋಡಿ ಕಾಂಪೋಸ್ಟ್ ಹಾಕಿಟ್ಟಿರೋಂಥ ಬಕೆಟ್. ಅದರಲ್ಲಿ ಹಾಗೆ ನಾನು ಸುಮ್ಮನೆ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ನೀವು ನನ್ನ ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು, ನಾನು ಬೀಜ ಹಾಕಿಟ್ಟಿದ್ದೆ. ಆ ಬೀಜ ಎಲ್ಲ ಹುಟ್ಕೊಂಡು ಇವಾಗ ಬಂದಿದೆ. ಇದು ಲಾಂಗ್ ಬೀನ್ಸ್ ಇದು. ಹಾಗೆಯೇ ಮೆಣಸಿನಕಾಯಿ ಗಿಡ, ಕರ್ಣಕುಂಡಲ ಬೀಜ ಎಲ್ಲ ಹುಟ್ಕೊಂಡಿದೆ. ಇದು ನೋಡಿ, ನಾನು ದೊಡ್ಡ ಬಕೆಟಿಗೆ ಹಾಕಿರುವಂಥದ್ದು ಇದು ದಾಳಿಂಬೆ ಗಿಡ. ಇದು ಈ ಗಿಡಕ್ಕೆ ಸುಮಾರು ಒಂದು 6 ವರ್ಷನೇ ಆಯಿತು ಅನಿಸುತ್ತೆ. ಸೊ ಒಂದು ಚಿಕ್ಕ ಪಾಟಲ್ಲಿತ್ತು, ಅಲ್ಲೇ ಎಲ್ಲ ಒಣಗೋಗಿತ್ತು. ಹಾಗೆಯೇ ನೀರು ಕೂಡ ಚೆನ್ನಾಗಿ ನಿಲ್ತಾ ಇರಲಿಲ್ಲ, ಅದು ಪಾಟ್ ಎಲ್ಲ ಹೋಗಿ. ಸೊ ಅದನ್ನು ಹಾಗೆ ನೋಡೋಕ್ಕಾಗಲಿಲ್ಲ ನನಗೆ, ಅದಕ್ಕೋಸ್ಕರ ಇದು ರೀಪಾಟ್ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲಿ ನೋಡಿದ್ದು ಪಿಂಕ್ ಪೀಚ್ ಕಲರ್ ರೋಸ್ ಇದು. ಸೊ ಯಾರಿಗೆಲ್ಲ ನನ್ನ video ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.